ಮಂತ್ರಾಲಯ ಹೋಗ್ತಾ ಇದ್ದೀವಿ, ಬುಕ್ ಮಾಡೋಣ ಅಂತ ಬಂದಿದ್ವಿ. ನೋಡಿ, ಎಲ್ಲರದು ಆಧಾರ್ ಕಾರ್ಡು ಜೆರಾಕ್ಸ್ ಮಾಡಿಸ್ಕೊಂಡಿದ್ದೀನಿ, ಬುಕ್ ಮಾಡೋಣ ಅಂತ ಅಂದ್ಬಿಟ್ಟು. ಇಲ್ಲಿಂದ ರಾಯಚೂರಿಗೆ ಬಸ್ ಇದೆಯಂತೆ, ರಾಯಚೂರಿಂದ ಅಲ್ಲಿಗೆ ಮಂತ್ರಾಲಯ ಹತ್ರ ಆಗುತ್ತಂತೆ. ಅದಕ್ಕೆ ಬುಕ್ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ಬಸ್ ನಿಂತಿದೆ. ಅದೇ ಆಫೀಸ್, ಬುಕ್ ಮಾಡೋ ಆಫೀಸ್. ಅಲ್ಲಿ ಕರೆಂಟ್ ಇಲ್ಲ, ಅದಕ್ಕೆ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಗಂಟ್ಲೆಲ್ಲ ಸ್ವಲ್ಪ ವಾಯ್ಸು ಹುಷಾರಿಲ್ಲದೆ ಇದಾಯ್ತಿಲ್ಲ, ವಾಯ್ಸು ಸ್ವಲ್ಪ ಕೆಮ್ಮಿನ್ನೂ ಹಂಗೆ ಇದೆ, ಹುಷಾರಿರಲಿಲ್ಲ. ಯಾವುದೇ ವಿಡಿಯೋನೂ ಮಾಡ್ಕೊಳಕ್ಕಾಗಲಿಲ್ಲ ಈ ನಡುವೆ. ಇವತ್ತು ಶನಿವಾರ ನೈಟು ಮಂತ್ರಾಲಯ ಹೋಗ್ತಾಯಿದ್ದೀವಿ. ಅದಕ್ಕೆ ಪೂಜೆ ಎಲ್ಲ ಆಯಿತು. ಇವಾಗ ಹತ್ತು ಗಂಟೆಗೆ ಇದೆ ಬಸ್ಸು. ನಮ್ಮ ಮನೆಯವರು ಇವಾಗ ಬಂದರು ಅವರೂ. ನಾನು ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಎಲ್ಲ ಎತ್ತಿಟ್ಕೊಂಡು ಆಗಿದೆ. ಎಲ್ಲರೂ ಮಕ್ಕಳು ನಾವು ಎಲ್ಲ ರೆಡಿಯಾಗಿದ್ದೀವಿ. ಇವಾಗ ಹೊರಡಬೇಕು. ನಮ್ಮ ಮನೆಯವ್ರು ಬಂದು ಡ್ರೆಸ್ ಚೇಂಜ್ ಮಾಡಿ ಊಟ ಮಾಡಿದ್ರೆ ಆಯಿತು. ನಮ್ಮದು ಎಲ್ಲ ಊಟ ಎಲ್ಲ ಆಯಿತು. ಬೇಳೆ ಸಾಂಬಾರು ಮುದ್ದೆ ಅನ್ನ ಮಾಡ್ಕೊಂಡಿದ್ದೆ. ಊಟ ಎಲ್ಲ ಆಯಿತು ಎಲ್ಲರದ್ದು. ಇವಾಗ ಹೊರಡಬೇಕು ಇದ್ದೀನಿ. ಇದು ಟಿಕೆಟ್ ನಾನೇ ಬುಕ್ ಮಾಡಿದ್ದಿತ್ತು. ಟಿಕೆಟ್ ಇಟ್ಕೊಂಡಿದ್ದೀನಿ. ಟಿಕೆಟು ಆ್ಯಂಡ್ ಆಧಾರ್ ಕಾರ್ಡ್ ಇಟ್ಕೊಂಡಿದ್ದೀನಿ ಇದರಲ್ಲಿ. ಇನ್ನು ಬಟ್ಟೆ, ಇವೆಲ್ಲ ಬಟ್ಟೆ, ಇದು ಮೇಕಪ್ ಸಾಮಾನಿದೆ ಇದರಲ್ಲಿ. ಸ್ವಲ್ಪ ಚೆರಿಗೆ ಅಂತ ಹಣ್ಣು ಎತ್ಕೊಂಡಿದ್ದೀನಿ, ಆಪಲ್ಲು ದಾಳಿಂಬ್ರೆ. ಅವನು ಏನಾದರೂ ತಿಂತಾ ಇರ್ತಾನೆ, ಅದಕ್ಕೋಸ್ಕರನೇ ಇಟ್ಕೊಂಡಿದ್ದೀನಿ. ಹಾಗೆ ಇದೊಂದು ಬಾಕ್ಸ್ ಇಟ್ಕೊತಾ ಇದ್ದೀನಿ. ಅವನು ಸ್ವಲ್ಪ ತಿನ್ನೋದು ಲೇಟು, ಅದಕ್ಕೇ ಇದೊಂದು ಬಾಕ್ಸ್ ಇಕ್ಕೊಂತಿದ್ದೀನಿ ಊಟಕ್ಕೆ ಅಂತ ಇರಲಿ ಅಂತ. ಹಾಗೆ ಒಂದು ಲೀಟ್ರು ವಾಟರ್ can ಇಟ್ಕೊಂಡಿದ್ದೀನಿ ಚೆರಿಗೆ ಅಂತ. ಇನ್ನು ಪರ್ಸ್ ಒಂದು ಎತ್ಕೊಂಡಿದ್ದೀನಿ. ಚೆರಿ ನೋಡಿ, ಚೆರಿ ರೆಡಿಯಾಗಿದ್ದಾನೆ. ಅವನಿಗೆ ನೋಡಿ ಕಾಲು ತೋರಿಸ್ತಾ ಇದ್ದಾನೆ, ಗಾಯ ಮಾಡ್ಕೊಂಡಿದ್ದಾನೆ ಕಲ್ಲು ಎತ್ತಾಕೊಂಡು. ಅವನಿಗೆ ಚಪ್ಪಲಿ ಏನೂ ಹಾಕ್ಕೊಳಕ್ಕಾಗಲ್ಲ. ಎಷ್ಟಪ್ಪ ಗೊತ್ತಾ, ಹಲೋ ಬ್ಲಾಕ್ ಬಿದ್ದು ಇರೋದು, ಆದರೆ ಇಷ್ಟರಲ್ಲೇ ಆಗಿದೆ ನಮ್ಮ ಅದೃಷ್ಟ ನೋಡಿ. ಆದರೂ ಆ್ಯಕ್ಟಿವ್ ಆಗಿ ಏನು ಆ್ಯಕ್ಟಿವ್ ಆಗಿದ್ದಾನೆ. ನಮ್ಮ ಮಗಳು ನೋಡಿ ರೆಡಿಯಾಗಿದ್ದಾರೆ. ನಮ್ಮ ಮನೆಯವ್ರು ನೋಡಿ ಇವಾಗ ಬಂದರು, ಬಟ್ಟೆ ಚೇಂಜ್ ಮಾಡ್ತಿದ್ದಾರೆ. ಫೈನಲಿ ಬ್ಯಾಗೆಲ್ಲ ರೆಡಿ ಆಯಿತು, ಇವಾಗ ಹೊರಡಬೇಕು. ಅವರು ಎಲ್ಲೋಯ್ತಿದ್ಯಾ? ಮಂತ್ರಾಲಯ ಸ್ವಾಮಿ. ಹಾಂ, ಮಂತ್ರಾಲಯ ಹೋಗ್ತಾ ಇದ್ವಿ. ಹ್ಞೂ, ನೆನ್ನೆ ಎಲ್ಲ ಎಷ್ಟು ಅಳ್ತಿದ್ದ ಪಾಪ, ಇವಾಗ ನೋಡಿ ಹೆಂಗ ಆಕ್ಟಿವ್ ಆಗಿ ಆಟ ಆಡ್ತಾ ಇದ್ದಾನೆ. ಫೈನಲಿ ಬ್ಯಾಗೆಲ್ಲ ಪ್ಯಾಕ್ ಆಯಿತು. ನಮ್ಮ ಮನೆಯವರು ಊಟ ಮಾಡ್ಕೊಂಬಿಟ್ರೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೊರಡೋದೆ.
ಒರಿ ಒರಿ
ಆಗಲೇ ಒಂಬತ್ತು ಗಂಟೆ ಆಯಿತು.
ಒರಿ
ಹತ್ತು ಹತ್ತಕ್ಕೆ ಬಸ್ಸಿದೆ.
ಒರಿ.
ಏನು ನೋಡಿ ನೋಡಿ ಏನು ನೋಡೋದು? ಸರಿ, ಏನು ತೋರಿಸ್ತೀವಿ?
ಟೊಮೆಟೊ ಕಾಯಿ ಟೊಮೆಟೊ ಅದು ಅಕ್ಕ ತಂದಿದ್ದು ಟೊಮೆಟೊ ಒರಿ.
ಕಾಯಿ ಟೊಮೊಟೊ ತೋರಿಸ್ತಾ ಇದ್ದಾನೆ.
ಇದು ಇನ್ನ
ಇವಾಗ ಗಂಟೆ ತಗೊಂಬಂದು ತೋರಿಸ್ತಾ ಇದ್ದಾನೆ. ಗಂಟೆ ಏನದು? ಓ, ಎರಡು ತೋರಿಸ್ತಾ ಇದ್ಯಾ? ಎರಡು ಟೊಮೊಟೊ.
ಒಂದು ಕೆಜಿ.
ಹ್ಞೂ, ಆಮೇಲೆ
ಅದು ಒಂದು ಕೆಜಿ.
ಹೊರಟಿದ್ದೀವಿ. ನಮ್ಮಣ್ಣ ಗಾಡಿ ತಂದೈತೆ, ಆಟೋದಲ್ಲಿ ಹೋಯ್ತಾ ಇದ್ದೀವಿ. ಹಾಯ್ ಮಾಡ್ರಿ ರೀ. ಯಾಕೆ ಮುಖ ಊದಿಸ್ಕೊಂಡಿದ್ಯಾ? ಆಟೋದಲ್ಲಿ ಹೋಯ್ತಾ ಇದ್ದೀವಿ ನಮ್ಮ ಅಣ್ಣನ ಜೊತೆ. ನಾವಿವತ್ತು ಒಂದು ವಿಶೇಷವಾದ ದಿನ. ನಮ್ಮ ಅಣ್ಣವ್ರ ಮಗಳಿಗೆ ನಮ್ಮ ಅಣ್ಣವ್ರ ಮಗಳಿಗೆ ಮಗು ಆಗೈತೆ, ಹೆಣ್ಮಗು ಸೂಪರ್ ಆಗೈತೆ. ಹೋಗಿ ನೋಡ್ಕೊಂಬಂದ್ವಿ. ಅದಕ್ಕೆ ನಮ್ಮ ಅಣ್ಣ ಫುಲ್ಲು ಖುಷಿ ಆಗ್ಬಿಟ್ಟವ್ರೆ. ಮೆಜೆಸ್ಟಿಕ್ ಬಂದು ಇಳಿದಿದ್ದೀವಿ ಇಲ್ಲಿ. ಇಲ್ಲಿಂದ ಬಸ್ಗೆ ಹೋಗ್ಬೇಕು, ಬೇರೆ ಬಸ್ಗೆ. ನೋಡಿ ನೋಡಿ, ನಮ್ಮ ಕಾಂದನ್ ಬಂದರು. ಒಬ್ಬೊಬ್ರೆ ಇಳಿತವ್ರೆ ನಮ್ಮ ಕಾಂದನು. ಎಲ್ಲ ಮಂಗ್ಳಕರು.
ದರ್ಶನ.
ಹಾ, ಬನ್ನಿ ಬನ್ನಿ ಬನ್ರಿ. ನೋಡಿ ನಮ್ಮ ಕಾಂದನ್ ಎಷ್ಟೊತ್ತಿಗೆ ಬಂದವ್ರೆ. ಅಬ್ಬಬ್ಬ ಎಲ್ಲ ಏ ಇರು ಇರು ಎಲ್ಲ. ಏ ಇಲ್ಲಿ ಇಲ್ಲಿ ಹಿಂಗ್ ಬರ್ರಿ ಹಿಂಗೆ.
ಅಮ್ಮ, ಅಯ್ಯೋ, ಲಿಂಗಮ್ಮ ಆಂಟಿನೂ ಬಂದ್ಬಿಟ್ಟವ್ರೆ. ಬುಕ್ ಮಾಡಿಲ್ಲ.
ಏ ಆಯಿ ಮಾಡ್ರಿ ನಮ್ ಕಾಂದನೆಲ್ಲ. ಅಣ್ಣಂಗೆ ಕವರ್ ಮಾಡ್ಲಿಲ್ಲ. ಲಿಂಗಮ್ಮಜ್ಜಿ ಹಾಯ್ ಮಾಡೋಣ. ನಮ್ಮ ಕಾಂದನೆಲ್ಲ ಬಸ್ ಹತ್ತುತ್ತವ್ರೆ ನೋಡಿ. ನಮ್ಮ ಕಾಂದನೆಲ್ಲ ಬಸ್ಸಲ್ಲಿ ರಿಸರ್ವೇಶನ್ ಆಗೈತೆ. ಏ ಎಲ್ಲ ಕೈ ಮೇಲೆ ಕೆತ್ರಿ.
ಅಪ್ಪ ಕಾಲು ಎಲ್ಲ ತೋರ್ಸು. ವಿನಯ್ ಅಲ್ಲವನ ಇದು ಕುಸಾಲಿ ಎಲ್ಲ.
ಅಲ್ಲಿಬ್ರವ್ರೆ, ಇಲ್ಲೇ ಅವ್ರೆ.
ಮಳೆ ಬರ್ತೈತೆ.
ಇಲ್ಲಿ ರೂಮ್ಗೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಬೇಗನೆ ಬಂದ್ವಿ, ಆದರೆ ರೂಮ್ ಖಾಲಿ ಇರಲಿಲ್ಲ. ಭಾನುವಾರ ಇರಿದ್ರಿಂದ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಅಂದರು. ಅದಕ್ಕೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ವೆಯ್ಟ್ ಮಾಡಿದ್ವಿ.
ಎಸ್, ಈಗ ವ್ಲಾಗ್ ಮಾಡ್ಕೊ. ಎಸ್ ಗೈಸ್, ಇವಾಗ ಫಸ್ಟ್ ಫ್ಲೋರಿಗೆ ಬಂದಿದ್ದೀವಿ. ಈಗ ಇನ್ನೊಂದು ರೂಮ್ಗೆ ಹೋಗ್ತಾ ಇದ್ದೀವಿ. ಟೋಟಲಿ ಮೂರು ರೂಮ್ ಮಾಡಿದ್ದೀವಿ. ಎಲ್ಲ ಒಂದೊಂದು ರೂಮಲ್ಲಿ ಇದ್ದೀವಿ. ಈಗ ಇನ್ನೊಂದು ರೂಮಿಗೆ ಹೋಗ್ತಾ ಇದ್ದೀವಿ. ಈಗ ತಗೋ. ಎಲ್ಲ ಹಾಯ್ ಮಾಡ್ರಿ. ಹ್ಮ್ ಎಲ್ಲರೂ ಹಾಯ್ ಮಾಡ್ರಿ. ನೋಡ್ರಿ, ಹಾಯ್ ಹಾಯ್. ಇದು ನಮ್ಮ ಮಗಳು. ಮುಗಿಸ್ಕೊಂಡು ಇನ್ನೊಂದು ರೂಮ್ ಕಡೆ ಹೋಗ್ತಾ ಇದ್ದೀವಿ. ಇವರು ಅಣ್ಣ ಹಾಯ್ ಮಾಡಿ. ನಮಸ್ಕಾರ. ಇವರು ಆಗಲೇ ಬಟ್ಟೆ ಎತ್ಕೊಂಬತ್ತವ್ರೆ. ಇವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಈಗ ಇನ್ನೊಂದು ರೂಮಿಗೆ ಎಂಟ್ರಿ ಕೊಟ್ಟಿದ್ದೀವಿ.
ಆಯ್ ಮಾಡಿ.
ನಮ್ಮ ದೊಡ್ಡಮ್ಮ ಮಲ್ಕೊಂಡಿದ್ದಾರೆ. ದೊಡ್ಡಮ್ಮ ಹಾಯ್ ಮಾಡಿ. ದೊಡ್ಡಮ್ಮ ಬ್ಲಾಗ್ಗೆ. ದೊಡ್ಡಪ್ಪ ನಾಷ್ಟ ಮಾಡ್ತವ್ರೆ. ದೊಡ್ಡಪ್ಪ ಒಂದು ಹಾಯ್ ಮಾಡ್ಬಿಡು ಹಂಗೆ. ಹಾಯ್. ಏ ಇರೇ ಇಲ್ಲ, ಯಾರು ಏನು ರೆಡಿ ಆಗಿಲ್ಲ.
ಫಸ್ಟ್ ಫ್ಲೋರ್ಗೆ ಹೋಗ್ಬೇಕು, ಹೋಯ್ತ್ಯಾ?
ಹ್ಞೂ ಬಾ.
ನೋಡಿ ಎಷ್ಟು ರಶ್ ಇದೆ ನೋಡಿ ಮಂತ್ರಾಲಯ, ತುಂಬ ರಶ್.
ರೇಣಿ ಅಣ್ಣವರು ಇಲ್ಲಿ ಫೋಟೋ ಹಿಡಿತವ್ರೆ. ಈ ಕಡೆ ಎಲ್ಲ ಬರ್ತಾವ್ರೆ. ಹ್ಞೂ.
ನೋಡ ಬಾಲು ಬಾಲು.
ನಾವಿಲ್ಲಿ ಬಂದಾಗ ಎರಡು ಗಂಟೆ ಆಗಿತ್ತು. ಇನ್ನೊಂದು ಐದು ನಿಮಿಷ ಅಷ್ಟೇ ಬಾಕಿ ಇತ್ತು. ಗೇಟೆಲ್ಲ ಕ್ಲೋಸ್ ಮಾಡ್ತಾಯಿದ್ರು. ಬೇಗ ಬೇಗ ಒಳಗಡೆ ಹೋಗಿ ಸ್ವಲ್ಪ ಜನ ಮಾತ್ರ ಎರಡು ಗಂಟೆಗೆ ದರ್ಶನ ಮಾಡ್ಕೊಂಡ್ವಿ. ಇನ್ನೊಂದು ಸ್ವಲ್ಪ ಜನ ರೂಮಲ್ಲೇ ನದಿಗೆ ಬರದೇ ಇರೋರೆಲ್ಲ ಇದ್ರಲ್ವ, ರೂಮಲ್ಲಿ ಸ್ನಾನ ಮಾಡ್ಕೊಂಡವರಿದ್ದರು. ಎರಡು ಗಂಟೆಗೆ ನೋಡಿ ಎಷ್ಟು ಚೆನ್ನಾಗಿ ದರ್ಶನ ಆಯಿತು ಗೊತ್ತಾ, ತುಂಬಾ ಚೆನ್ನಾಗಾಯಿತು.
ನೋಡಿ ಎರಡು ಗಂಟೆ ದರ್ಶನ ಮಾಡ್ದೋ, ಇಷ್ಟು ಜನ ಮಾಡಿದ್ದೀವಿ. ಹಾಂ ನೋಡಿ, ಎರಡು ಗಂಟೆ ಕ್ಲೋಸ್ ಮಾಡ್ತಾರೆ, ನಾಲ್ಕು ಗಂಟೆಗೆ ತೆಗಿತಾರೆ.
ದರ್ಶನ ಮಾಡ್ಕೊಂಡು ಬರ್ತಾ ಇದೀವಿ. ರಾಯರದ್ದು ರಾಯರದ್ದು ದರ್ಶನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನೋಡಿ ನೋಡಿ, ತುಂಬ ಜನ ಇದ್ದಾರೆ. ಭಾನುವಾರ ಅಲ್ವಾ, ತುಂಬ ರಶ್ ಇದೆ.
ಗೇಟೆಲ್ಲ ಆಲ್ರೆಡಿ ಕ್ಲೋಸ್ ಮಾಡಿದರು. ಅಲ್ಲಿ ದೇವ್ರ ದರ್ಶನ ಆದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತಂದ್ರೂ ಕೂತ್ಕೊಳ್ಳೋಕ್ಕೂ ಬಿಡಲಿಲ್ಲ ಯಾರನ್ನೂ, ಈಚೆ ಕಳಿಸ್ಬಿಟ್ರು.
ನೋಡಿ, ರಾಘವೇಂದ್ರ ಎರಡು ಸಾವಿರ ಎರಡು ಗಂಟೆಗೆ ಬಾಗ್ಲು ಹಾಕಿದ್ದಾರೆ. ತುಂಬ ಎಷ್ಟೊಂದು ಜನ ಇದ್ದಾರೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಎಷ್ಟು ಜನ ಅವರೇ ಅಂದರೆ ಅಷ್ಟಿಷ್ಟು ಜನ ಇಲ್ಲ, ಸುಮಾರು ಜನ. ಊಟಕ್ಕೆ ಒಯ್ತಾ ಇದ್ದೀವಿ. ಎರಡು ಗಂಟೆಗೆ ಊಟ ಕ್ಲೋಸ್ ಅಂತವ್ರೆ. ನೋಡೋಣ. ಊಟದ ಎರಡೂವರೆ ಆದರೂ ಬಿಡ್ತಾ ಇದ್ದಾರೆ ನೋಡಿ. ಎರಡೂವರೆ ಆದರೂ ಊಟಕ್ಕೆ ಬಿಡ್ತಾವ್ರೆ. ಊಟಕ್ಕೆಲ್ಲ ಹೆಂಗೆ ಕಾಯ್ತಾರೆ ನೋಡಿ. ಎಲ್ಲ ಊಟ ಮಾಡಿದ್ರು ಕುತ್ಕೊಂಡವ್ರೆ. ಕೆಲವ್ರು ದೇವ್ರ ದರ್ಶನ ಮಾಡ್ದೋ, ಕೆಲವ್ರು ದೇವ್ರೇ ದರ್ಶನ ಮಾಡಲಿಲ್ಲ. ಅಲ್ಲಿ ನೋಡಿ. ಅಮ್ಮ ಎಷ್ಟು ಗ್ಲಾಸ್ ತಗೊಂಬಂದಿದ್ದೀನಿ.
ಅಲ್ಲಿ ಅಂಗಡಿಲಿ ನೋಡಿದ್ವಲ್ಲ, ನೆಕ್ಸ್ಟ್ ಅಂಗಡಿಲಿ ಅಲ್ಲೆಲ್ಲ ಕುಂಕುಮ ಎಲ್ಲ ಇಟ್ರಲ್ಲ, ಅಲ್ಲೇ ತಗೊಂಡಿದ್ ನಾವು.
ಫೋಟೋ ತರ್ಸು, ಈ ಕೈ ಮುಖ ತೋರ್ಸು.
ಅಪ್ಪ ಎಷ್ಟು ಎಷ್ಟು ಅದು ಗ್ಲಾಸ್ದು?
ನೀರಿಲ್ವಲ್ಲ.
ನೋಡಿ, ದೇವ್ರ ನಾಲ್ಕು ಗಂಟೆ ದರ್ಶನ, ದರ್ಶನಕ್ಕೆ ಎಲ್ಲರೂ ಬರ್ತಾವ್ರೆ. ಇಲ್ಲಿ ನೋಡಿ, ನೋಡ್ರಿ, ನಾಲ್ಕು ಗಂಟೆಗೆ ದರ್ಶನ ಮಾಡ್ತಾ ಇರೋದಕ್ಕೆ ರಾಘವೇಂದ್ರ ಸ್ವಾಮಿದು ದರ್ಶನ ಮಾಡ್ತಾ ಇದ್ದಾರೆ ನೋಡಿ. ನನ್ನ ಮಗ ರಾಘವೇಂದ್ರನ ಒಳಗಡೆ ದರ್ಶನ ಮಾಡ್ದ, ಸ್ವಾಮಿನೆಲ್ಲ ನೋಡ್ಕೊಂಡು ಎಲ್ಲಾನು ಮಾತಾಡ್ಸ್ತಾ. ನನ್ನ ಮಗಳು ಅಷ್ಟೇ, ತುಂಬ ಚೆನ್ನಾಗಿ ದರ್ಶನ ಎಲ್ಲ. ಮುಂದೆಗಡೆನೇ ಬಿಟ್ಟರು ನೋಡ್ರಿ.
ಮಧ್ಯಾಹ್ನ ಗಡಿಬಿಡಿಲಿ ಸರಿಯಾಗಿ ದರ್ಶನನೇ ಮಾಡೋಕ್ಕಾಗಲಿಲ್ಲ. ಹಂಗೆ ನಾಲ್ಕು ಗಂಟೆಗೆ ಓಪನ್ ಆಯ್ತಲ್ವ, ನಾಲ್ಕು ಗಂಟೆಗೆ ಬಂದ್ವಿ. ಅಲ್ಲೇ ಈಚೆಗಡೆ ಎಲ್ಲರೂ ಕೂತ್ಕೊಂಡಿದ್ವಿ.
ದೇವಸ್ಥಾನದ ಮುಂಭಾಗದಲ್ಲಿ. ನೋಡಿ, ಇವಾಗ ದರ್ಶನ ಮಾಡಿಕೊಂಡು ಕೂತ್ಕೊಂಡಿದ್ದೀವಿ ನಾವು. ಸುಮಾರು ಏನಂದರೆ ಅರ್ಧ ಗಂಟೆ ಮೇಲೆ ದೇವ್ರು ನೋಡಿದ್ದೀವಿ. ತುಂಬಾ ಖುಷಿ ಆಯಿತು. ತುಂಬ ಹತ್ರ ವಿ ಐ ಪಿ ದರ್ಶನ ಬಿಡ್ತಾರಲ್ವ, ಸಾವಿರ ರೂಪಾಯಿ ಟಿಕೆಟು, ಅಲ್ಲೋಗಿದ್ವಿ. ನನಗಂತೂ ಈ ಸಲ ಕಣ್ಣು ತುಂಬ್ಕೊಂಡಿದ್ದೀನಿ ಮಾತ್ರ, ದೇವ್ರನ್ನ ನೋಡ್ತಾನೆ ಇದ್ವಿ. ತುಂಬಾ ಖುಷಿ ಆಯಿತು ಮಾತ್ರ. ಸಂಜೆ ಯಾರು ಜನನೇ ಇರಲಿಲ್ಲ, ಮಧ್ಯಾಹ್ನ ಮಾತ್ರ ಜನ ಇದ್ದಿದ್ದಕ್ಕೆ ಆ ಗಡಿಬಿಡೀಲಿ ದೇವ್ರನ್ನೇ ನೋಡೋಕ್ಕಾಗಿರಲಿಲ್ಲ. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದು ಒಂದೆರಡು ಅವರ್ ರೆಸ್ಟ್ ಮಾಡಿದ್ವಿ. ಇನ್ನು ಸಂಜೆ ಏಳು ಗಂಟೆ ಆಗಿತ್ತು. ತಲೆ ತುಂಬ ನೋವ್ತಾಯಿತ್ತು ಅಂತ ಅಂದ್ಬಿಟ್ಟು ಎಲ್ಲರೂ ಟೀ ಕುಡಿಯೋಣ ಅಂತ ಹೋಗ್ತಾಯಿದ್ದೀವಿ. ಸ್ವಲ್ಪ ಜನ ಏನು ರೂಮಲ್ಲೇ ಇದ್ದಾರೆ, ಇನ್ನೂ ಮಲಗಿದ್ರು ಅಂತ ಅಂದ್ಬಿಟ್ಟು ನಾವೇನು ಡಿಸ್ಟರ್ಬ್ ಮಾಡಲಿಲ್ಲ. ಸರಿ ಅಂದ್ಬಿಟ್ಟು ನಾನು, ನಮ್ಮ ಯಜಮಾನ್ರು, ನಮ್ಮ ಚಿಕ್ಕಮ್ಮರು ಒಂದು ರೂಮಲ್ಲಿ ಇದ್ವಲ್ಲ, ನಾವು ಮಾತ್ರ ಹೋಗ್ತಾಯಿದ್ವಿ. ಇಲ್ಲಿ ಟೀ ಕುಡಿಬೇಕಾದ್ರೆ ನಮ್ಮ ಮನೆಯವರು ಹೇಳ್ತಾಯಿದ್ರು, ಲೈಟಿಂಗ್ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಒಂದು ರೌಂಡ್ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಸರಿ, ಹೆಂಗೂ ಬಂದಿದ್ದೀವಲ್ಲ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಲೈಟಿಂಗ್ ಮಾತ್ರ ನೋಡಿ, ಸ್ಟ್ಯಾಚು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಹೋದ ಆ ಸಲ ಮೊದಲನೇ ಸಲ ಹೋದಾಗ ನೋಡೇ ಇರಲಿಲ್ಲ ನಾವು. ಅದಕ್ಕೆ ನಾನು, ಯಮುನಾ, ರೂಪ ಎಲ್ಲ ಮೂರು ಜನ ಹೋದ್ವಿ. ನಮ್ಮ ಚಿಕ್ಕಮ್ಮ, ನಮ್ಮ ಯಜಮಾನ್ರು ನಡೆಯೋಕ್ಕಾಗಲ್ಲ, ಕಾಲು ನೋವು ಅಂತ ರೂಮ್ಗೆ ಹೋಗ್ತೀನಿ ಅಂತಂದರು. ಸರಿ, ಬರ್ತಾ ದಾರೀಲಿ ಹಂಗೆ ಬಿಸಿ ಬಿಸಿ ಬಜ್ಜಿ ಹಾಕ್ತಾಯಿದ್ರು. ಬಜ್ಜಿ ತಗೊಂಡು ಹಾಗೆ ತಿಂದ್ಕೊಂಡು ಮಾತಾಡಿಕೊಂಡು ರೌಂಡ್ ಹಾಕೋಣ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಅಲ್ಲಿ ನೋಡೇ ಇರಲಿಲ್ಲ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಮಾತ್ರ. ಅಲ್ಲಿ ಲೈಟಿಂಗ್ಸ್ ಇರ್ಬೋದು, ಸ್ನ್ಯಾಕ್ಸ್ ಇರ್ಬೋದು, ಪ್ರತಿಯೊಂದೂ ತುಂಬಾ ಚೆನ್ನಾಗಿತ್ತು. ಯಾರೆಲ್ಲ ಮಂತ್ರಾಲಯಕ್ಕೆ ಬರ್ತೀರಾ ನೈಟ್ ಹೊತ್ತು ಲೈಟಿಂಗ್ಸ್ ನೋಡೋದು ಮಾತ್ರ ಮರಿಬೇಡಿ. ನಾವಂತೂ ಹೋದ ಸಲ ಮಿಸ್ ಮಾಡ್ಕೊಂಡ್ವಿ ಲೈಟಿಂಗ್ಸ್ ಎಲ್ಲನೂ, ಆದರೆ ಈ ಸಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಈ ಥರ ಎಂಟ್ರೆನ್ಸಲ್ಲಿ ಎಲ್ಲ ಥರ ರೋಡ್ ಸೈಡ್ ಹೋಗ್ತಾ ಇರಬೇಕಾದ್ರೆ ಬಜ್ಜಿ ತಿಂದ್ಕೊಂಡು ನಾವು ಇಲ್ಲಿ ಮುಂದೆ ಬರ್ತಾ ಇದ್ದರೆ ನೋಡಿದ್ರೆ ನಮ್ಮ ಚಿಕ್ಕಮ್ಮರು ನಮ್ಮ ಹಿಂದೆನೇ ಬರ್ತಾ ಇದ್ದಾರೆ. ನಮ್ಮ ಚಿಕ್ಕಮ್ಮನೂ ಲೈಟಿಂಗ್ ನೋಡಿರ್ಲಿಲ್ವಂತೆ, ಅದಕ್ಕೆ ನಾನು ನೋಡ್ತೀನಿ ಅಂತ ಅಂದಿದ್ದಕ್ಕೆ ನಮ್ಮ ಮನೆಯವ್ರು ಕರ್ಕೊಂಬಂದಿದ್ದಾರೆ. ನಾವೆಲ್ಲ ಬರಲ್ಲ ಅಂದ್ಕೊಂಡು ಬಂದ್ವಿ. ಹಾಗೆ ಎಲ್ಲ ನಮ್ಮ ಚಿಕ್ಕಮ್ಮರೆಲ್ಲ ಬಂದ್ರಲ್ವ, ಅಲ್ಲಿ ಎಂಟ್ರೆನ್ಸಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ಹಾಗೆ ಎಲ್ಲ ನೋಡ್ಕೊಂಡು ಹೋಗ್ತಾಯಿದ್ವಿ. ನಿಜವಾಗ್ಲೂ ಮಾತ್ರ ಬೆಳಗ್ಗೆ ಹೊತ್ತು ರಾಯರ ದರ್ಶನ, ನೈಟ್ ಹೊತ್ತು ಈ ಥರ ಲೈಟಿಂಗ್ಸು ನಿಜವಾಗ್ಲೂ ಸ್ವರ್ಗನೇ ಅನ್ಬೋದು. ತುಂಬಾ ಚೆನ್ನಾಗಿತ್ತು ಲೈಟಿಂಗ್ಸ್ ಮಾತ್ರ. ನಾವು ಹೋದಾಗ ಆಚೆ ಸಲ ಮಿಸ್ ಮಾಡ್ಕೊಂಡಿದ್ವಿ, ಈ ಸಲ ಎಲ್ಲ ನೋಡ್ಕೊ. ಹಾಗೆ ಅಲ್ಲಿರೋ ಹಸು ಮಾತ್ರ ಎಷ್ಟು ಮುದ್ದಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ ಮಾತ್ರ ಅಂದರೆ ತುಂಬಾ ಖುಷಿಯಾಗುತ್ತೆ ನಮಗಂತೂ. ನನಗೆ ಹಸು ಅಂದರೆ ತುಂಬಾ ಇಷ್ಟ. ಅಲ್ಲಿ ಮಂತ್ರಾಲಯದಲ್ಲಿ ಇರೋ ಹಸು ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾವೇನೇ ಮುಟ್ಟಿದ್ರು ಏನೂ ಮಾಡಲ್ಲ ಅದು, ಅದೇ ಒಂದು ಖುಷಿ. ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಇಲ್ಲಿ ನೋಡಿ ರಾಯರ ಸನ್ನಿಧಿಲಿ ಮದುವೆ ಮಾಡಿಕೊಂಡು ಹಾಗೆ ರಾಯರ ಸನ್ನಿಧಿನ ಪ್ರದಕ್ಷಿಣೆ ಹಾಕ್ತಾಯಿದ್ರು. ಅವ್ರ ಮೇಲೆಲ್ಲ ಅಕ್ಷತೆ ಹಾಕಿ ಅಂತ ಎಲ್ಲರಿಗೂ ಕೊಟ್ಟರು, ನಾವು ಹಾಕಿದ್ವಿ. ಹಾಗೆ ಹೋಗಿ ಇಲ್ಲೇ ಊಟ ಮುಗಿಸ್ಕೊಂಡು ಬಸ್ ಹತ್ತೋಣ ಅಂತ ಅಂದ್ಬಿಟ್ಟು ನೈಟ್ ಊಟ ಬಿಸಿಬೇಳೆಭಾತು ಮೊಸರನ್ನ ಕೊಟ್ಟಿದ್ದರು, ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಸಹ ಅಲ್ಲೇ ಊಟ ಮಾಡಿಕೊಂಡು ಇನ್ನು ಒಂಬತ್ತು ಗಂಟೆಗೆಲ್ಲ ಬಸ್ಸಿತ್ತು. ಬಸ್ಗೆ ಬಂದು ಕುತ್ಕೊಂಡ್ವಿ. ಎಲ್ಲ ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದಾರೆ, ಎಲ್ಲ ಹೊರಟಿದ್ದೀವಾಗಲೇ. ಚೆರಿ ಮಲಗಿದ್ದಾನೆ, ಎಲ್ಲರೂ ಮಲಗಿದ್ದಾರೆ, ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀವಿ ಎಲ್ಲರೂ. ಮುಖ ನೋಡಿ ಹೆಂಗಾಗಿದೆ ಅಂತ ಮನೆಯವ್ರು ಎಲ್ಲರನ್ನೂ ರೇಗಿಸ್ತಾ ಇದ್ದಾರೆ, ಎಲ್ಲರೂ ಮಲಿಕೊಂಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಇನ್ನು ನಾವು ಚೆನ್ನಾಗಿ ನಿದ್ದೆ ಮಾಡಿಕೊಂಡು ಹಂಗೆ ಬೆಂಗಳೂರಿಗೆ ತಲುಪಿದ್ವಿ.
ಗಂಟೆಗೆ ಎಲ್ಲ ಹೆಂಗವ್ರು ನೋಡಿ. ಎಲ್ಲ ವಿಜಯ ಬಸ್ ಹೋಗ್ತಾವ್ರೆ, ಐದು ಗಂಟೆಗೆ ಇಳ್ದವ್ರೆ.
ನನ್ನ ಮಗನಿಗೆ ಮೊದಲನೇ ಮುಡಿ ಕೊಡೋಕೆ ಹೋದಾಗ, ತಿರುಪತಿಗೆ ಹೋದಾಗ ಎಲ್ಲರೂ ಈ ಥರ ಜೊತೆಯಲ್ಲಿ ಸೇರಿದ್ದಿತ್ತು. ಆಗಲೇ ಎರಡೂವರೆ ವರ್ಷ ಆಯಿತು. ಆಗ ಹೋಗಿ ಬಂದಿದ್ದಕ್ಕೆ ಮತ್ತೆ ಹೀಗೆ ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದಿತ್ತು. ಆ ರಾಯರು ಎಲ್ಲರನ್ನೂ ಕರೆಸ್ಕೋಬೇಕು ಅಂತ ಅಂದ್ಕೊಂಡಿದ್ದೇನೋ, ಕರ್ಸ್ಕೊಂಡು ದರ್ಶನ ಮಾಡ್ಕೊಂಬಂದ್ವಿ. ಸಮಯ ಹಾಗೆ ಫ್ಯಾಮಿಲಿ ಜೊತೆನೂ ತುಂಬ ಚೆನ್ನಾಗಿ ಸಮಯ ಕಳೆದ್ವಿ, ತುಂಬಾ ಖುಷಿ ಆಯಿತು. ಹೀಗೆ ಒಟ್ಟಿಗೆ ಎಲ್ಲನೂ ಪ್ರತಿ ವರ್ಷ ಹೀಗೆ ಹೋಗೋಣ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.